ಹಾಯ್ ಎಲ್ಲರಿಗೂ, ಲಕ್ಕಿ ಅಡುಗೆ ಮನೆಗೆ ಸ್ವಾಗತ. ಬನ್ನಿ, ಇವತ್ತು ತುಂಬ ರುಚಿಯಾದ ಈ ಟೊಮೊಟೊ ರೈಸ್ನ ಹೇಗೆ ಸುಲಭವಾಗಿ ಮಾಡೋದು ಅಂತ ನೋಡೋಣ. ನೋಡಿ, ಮೊದಲಿಗೆ ನಾನು ವೆಜಿಟೇಬಲ್ಸ್ ತೊಗೊಂಡಿದ್ದೀನಿ, ತರಕಾರಿ. ನಿಮ್ಗೆ ಯಾವುದು ಇಷ್ಟ ಅದನ್ನು ತೊಗೊಳ್ಳಿ. ಮತ್ತು ಈರುಳ್ಳಿ, ಮತ್ತು ಸಾಂಬಾರು ಸೊಪ್ಪು, ಟೊಮೊಟೊ, ಮತ್ತು ನೋಡಿ ಖಾರಕ್ಕೆ ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಸ್ವಲ್ಪ ಗರಂ ಮಸಾಲ, ಅರಿಶಿಣದ ಪುಡಿ. ಮತ್ತು ಮಿಕ್ಸಿ ಜಾರಿಗೆ ನಾನು ಗ್ರೈಂಡ್ ಮಾಡಲಿಕ್ಕೆ ತೆಂಗಿನ ತುರಿ ತೊಗೊಂಡಿದ್ದೀನಿ. ಸೋಂಪು, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಏಲಕ್ಕಿ, ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡಿ ತುಂಬ ರುಚಿಯಾಗುತ್ತೆ. ಇದನ್ನು ಮಾಡಲಿಕ್ಕೆ ನಾನು ಕುಕ್ಕರ್ ಇಟ್ಟು ಇದರೊಳಗಡೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ನೀವು ಯಾವ ತರಕಾರಿ ತೊಗೊಂಡಿರ್ತೀರ ಅದನ್ನು ಹಾಕಿ ಈ ರೀತಿ ಒಂದೆರಡು ನಿಮಿಷ ಎಣ್ಣೆಯಲ್ಲೇ ಫ್ರೈ ಮಾಡಿ. ಎಣ್ಣೆಯಲ್ಲೇ ಫ್ರೈ ಮಾಡಿದ್ರೆ ಈ ರೈಸ್ ಮಾಡಿದಾಗ ತುಂಬ ಉಡಿ ಉಡಿಯಾಗಿ ಆಗುತ್ತೆ ಮತ್ತು ರುಚಿಯಾಗುತ್ತೆ. ಇದು ಬ್ಯಾಚುಲರ್ಸ್ ಕೂಡ ಮಾಡ್ಕೋಬಹುದು. ಬ್ಯಾಚುಲರ್ಸ್ ಅಂದರೆ ಈ ತೆಂಗಿನ ತುರಿ ಒಂದು ಸ್ಕಿಪ್ ಮಾಡ್ಕೋಬೇಕು. 1 ಸ್ಪೂನ್ ಅಥವಾ 2 ಸ್ಪೂನ್ ಆಗುವಷ್ಟು ಮಾತ್ರ ತೆಂಗಿನ ತುರಿ, ಮತ್ತು ಮಿಕ್ಕಿದೆಲ್ಲ ಈ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಏಲಕ್ಕಿ, ಸೋಂಪು ಇದನ್ನೆಲ್ಲ ಹಾಕಿ ಗ್ರೈಂಡ್ ಮಾಡಿ. ಸೇಮ್ ನೀವು ಮದುವೆ ಮನೆಯಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಎಲ್ಲ ತಿಂದೇ ಇರ್ತೀರ, ಅದೇ ಟೇಸ್ಟ್ನಲ್ಲಿ ನೀವು ಮನೆಯಲ್ಲೇ ಮಾಡಬಹುದು. ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೀರು ಸೇರಿಸಿ, ಅಂದರೆ ನೀವು ಎಷ್ಟು ಅಕ್ಕಿ ತೊಗೊಂಡಿರ್ತೀರ ಅದನ್ನು ನೋಡಿಕೊಂಡು ನೀರು ಸೇರಿಸಿ. ಈ ನೀರು ಕುದಿ ಬಂದ ಮೇಲೆ ಒಂದು 5 ನಿಮಿಷ ಅಕ್ಕಿ ನೆನಿಲಿಕ್ಕೆ ಬಿಟ್ಟಿದ್ದೆ ನಾನು. ಈಗ ನೋಡಿ, ನೀರು ಕುದೀತಾ ಇದೆ. ಇವಾಗ ನಾನು ಅಕ್ಕಿನ ಸೇರಿಸ್ತೀನಿ. ಮತ್ತು ಇಲ್ಲಿ ಅಕ್ಕಿ ನಾವು ಸೇರಿಸಿದಾಗ ತಕ್ಷಣವೇ ಕುಕ್ಕರ್ ಲಿಡ್ಲನ್ನ ಕ್ಲೋಸ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಒಂದು ನಿಮಿಷ ಹಾಗೆ ಕುಕ್ಕರ್ ಮುಚ್ಚಿಬಿಟ್ಟು ವಿಷಲ್ ಹಾಕ್ದಲೆ ಹಾಗೆ ಬಾಯಿಲ್ ಮಾಡಲಿಕ್ಕೆ ಬಿಡಿ. ಆಮೇಲೆ ಮತ್ತೊಂದು ಸಲ ಈ ಸೌಟ್ನಲ್ಲೋ ಮಗ್ಚ ಕೈಯಲ್ಲೋ ಯಾವುದ್ರಲ್ಲಾದರೂ ತಿರುಗಿಸ್ಬಿಟ್ಟು ಆಮೇಲೆ ನೀವು ನೋಡಿ, ನಾನು ಮತ್ತೊಂದು ಸಲ ತೋರಿಸ್ತಾ ಇದ್ದೀನಿ. ಇದು ಕುದಿಬೇಕಾದ್ರೆ ಮಾತ್ರ ನೀವು ಅಕ್ಕಿ ಹಾಕಿ, ಫಸ್ಟೇ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ಕುದಿಬೇಕಾದ್ರೆ ಹಾಕಿ ಒಂದು ನಿಮಿಷ ಬಾಯಿಲ್ ಮಾಡಿ ಆಮೇಲೆ ಒಂದು ವಿಷಲ್ ಮಾಡಿ ಸಾಕು. ನಾನು ಹಸಿ ಅವರೆಕಾಯಿ ಹಾಕಿದ್ದೀನಿ. ನಿಮಗೆ ಯಾವುದು ಅವರೆಕಾಯಿ, ಬೀನ್ಸ್ ಕಾಳು ಮತ್ತು ಬಟಾಣಿ, ಈ ಕಾಬೂಲ್ ಕಡಲೆಕಾಳು ಯಾವುದು ಇಷ್ಟ ಇರುತ್ತೆ ಅದನ್ನು ಹಾಕಿ. ನೋಡಿ, ಪಟಾಪಟ್ ಅಂತ ಹೇಗೆ ರೆಡಿ ಆಯಿತು ಈ ಟೊಮೊಟೊ ರೈಸು. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಅವರು ತಕ್ಷಣವೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಲಕ್ಕಿ ಅಡುಗೆ ಮನೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರುಚಿಯಾದ, ಆರೋಗ್ಯಕರವಾದ, ಕಡಿಮೆ ಖರ್ಚಿನಲ್ಲಿ ಮಾಡಬಹುದಾದ ರೆಸಿಪಿನೇ ಮಾಡಿ ನಿಮಗೆ ತೋರಿಸ್ತಾನೆ ಇರ್ತೀನಿ. ನೋಡಿ, ಇದು ನೋಡೋದಕ್ಕೂ ಕಲರ್ಫುಲ್ಲಾಗಿದೆ, ತಿನ್ನೋದಕ್ಕಂತೂ ಅದ್ಭುತ ರುಚಿ ಅಂತಲೇ ಅನ್ಬಹುದು. ಇದ್ರ ಜೊತೆಗೆ ನೀವು ಮೊಸರು ಅಥವಾ ತುಪ್ಪ ಯಾವುದು ಬೇಕಾದರೂ ಹಾಕ್ಕೊಂಡು ತಿನ್ನಲಿಕ್ಕೆ ಈ ಮಳೆಗಂತೂ ತುಂಬಾ ಒಳ್ಳೆಯದು, ರುಚಿಯಾಗಿರುತ್ತೆ. ನೋಡಿ, ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗೋಣ. Thank you friends.